ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಅಂತೆ ಕಾನೂನು, ಬೇಕೇ ಬೇಕು, ಬೇಕೇ ಬೇಕು.
ಒಳ ಮೀಸಲಾತಿ ಹೋರಾಟಕ್ಕೆ
ಜಾರಿಯಾಗಲಿ, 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 ಜಾರಿಯಾಗಲಿ. ಒಳ ಮೀಸಲಾತಿ ನ್ಯಾಯಕ್ಕಾಗಿ, ಒಳ ಮೀಸಲಾತಿ ಹೋರಾಟ ನಾಯಕ್ಕಾಗಿ, ಒಳ ಮೀಸಲಾತಿ ಹೋರಾಟ ನಾಯಕ್ಕಾಗಿ. ಬೇಕೇ ಬೇಕು, ಬೇಕೇ ಬೇಕು. ಒಕ್ಕೂಟದ ಹೋರಾಟ ಯಾಕಪ್ಪ ಅಂತಂದ್ರೆ, ಸುಮಾರು 30 ವರ್ಷಗಳ ಕನಸನ್ನು ನನಸು ಮಾಡ್ತಕ್ಕಂಥ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಮ್ಮ ಹೋರಾಟ ಇದ್ದು, ನಿನ್ನೆ ತಾನೇ ಪ್ರೆಸ್ ಮೀಟ್ ಮಾಡಿದ್ದು. ಎಲ್ಲ ಮತಕ್ಷೇತ್ರದಲ್ಲಿ ಮಾದಿಗ ಸಮಾಜದ ಒಕ್ಕೂಟ ವತಿಯಿಂದ ಶಾಸಕರ ಮನೆಯನ್ನು ಮುತ್ತಿಗೆ ಹಾಕಬೇಕಾಗತ್ತೆ ಹೇಳಿ ಕಿಸಿಯಿಂದ ಪ್ರೆಸ್ ಮೀಟ್ ಮಾಡಿದರು. ನಿನ್ನೆ ದಿನ ಇವತ್ತಿನವರೆಗೆ ಎಲ್ಲ ಪೊಲೀಸ್ ಇಲಾಖೆಯವರು ಮತ್ತು ಕಾನೂನಿಂದ ಯಾವುದು ನೀವು ಪರ್ಮಿಷನ್ ಇಲ್ಲದೆ ಮಾಡಬೇಡ ಅಂದ ಕಾರಣಕ್ಕಾಗಿ ಎಲ್ಲರನ್ನು ತಡೆಗಟ್ಟಿದ್ದಕ್ಕೋಸ್ಕರವಾಗಿ ಇವತ್ತ ಎಲ್ಲ ಹೋರಾಟಗಾರರನ್ನು ಅಲ್ಲಿಗೆ ನಿಲ್ಲಿಸಿದ್ರು. ಯಾಕಪ್ಪ ಅಂದ್ರೆ ನಾವು ಕೂಡ ಯಾರಿಗೂ ಡಿಪಾರ್ಟ್ಮೆಂಟ್ಗೆ ಮಾಹಿತಿ ಕೊಟ್ಟಿದ್ದಿಲ್ಲ, ಮಾಹಿತಿ ಕೊಡಬೇಕಾಗಿತ್ತು. ಯಾವ ಡಿಪಾರ್ಟ್ಮೆಂಟ್ಗೂ ಮಾಹಿತಿ ಕೊಟ್ಟಿದ್ದಿಲ್ಲ. ಹೋರಾಟ ಮಾಡ್ತೀವಿ ಅಂತೇಳಿ ನಾವು ಒಕ್ಕೂಟ ವತಿಯಿಂದನೇ ಕೂಡಿಕೊಂಡು ಹೋರಾಟ ಮಾಡ್ಬೇಕಂತ ಮಾಡಿದೆವು. ಇವತ್ತೇನಾದ್ರು ಅಲ್ಲಿದಲ್ಲೇ ತಡೆದು ನಮ್ಮ ಜನಾಂಗಗಳನ್ನು ನಿಲ್ಲಿಸಿದ್ರು. ಈ ಹೋರಾಟವನ್ನು ಅಧಿವೇಶನದಲ್ಲಿ ಜಾರಿಗೆ ಆಗಲಿಲ್ಲ ಅಂದ್ರೆ ಬರೀ ಇದು 30-40 ಜನ ಕಂಡಿರ್ಬೇಕು. ಬಟ್ ಅಧಿವೇಶನದಲ್ಲಿ ಜಾರಿಗೆ ಆಗಲಿಲ್ಲಪ್ಪ ಅಂತಂದ್ರೆ ಇದು 300 ಕೋಟಿ ಕೋಟಿಗಟ್ಟಲೆ ಜನ ಬಿಜಾಪುರ ಜಿಲ್ಲೆಯಲ್ಲಿ ಕೂಡಿ ಮತ್ತೆ MLA ಮನೆ ಮುತ್ತಿಗೆ ಹಾಕೋದು ಸ್ವತಃ ಸಿದ್ಧ. ಯಾಕಪ್ಪ ಅಂತಂದ್ರೆ 30 ವರ್ಷಗಳ ಕನಸು ನನಸೇ ಮಾಡಕತ್ತಿಲ್ಲ ನಮ್ದು. ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ನಿದ್ದೆಯಲ್ಲಿ ಜಾರಿದ್ರ ಅನ್ಸ್ಲಾಗತ್ತ ನಮಗ. ಹಿಂದೆ ಒಂದು ದಿನ ತಾವೇ ಸ್ಟೇಟ್ಮೆಂಟ್ ಕೊಟ್ರು. ಏನು ಸ್ಟೇಟ್ಮೆಂಟ್ ಕೊಟ್ರಪ್ಪ ಅಂತಂದ್ರ, ಹಿಂದೆ ಸರ್ಕಾರ ಬಿತ್ತಲ್ಲ ಅವ್ರದ್ದು, ಆ ಸರ್ಕಾರ ಬಿದ್ದ ಟೈಮ್ದಾಗ ನಮ್ಮ ಸರ್ಕಾರ ಯಾಕೆ ಬಿತ್ತದಪ್ಪ ಅಂತಂದ್ರ, ನಮ್ಮ ಸರ್ಕಾರ ಒಳ ಮೀಸಲಾತಿ ಜಾರಿಗೆ ಮಾಡಲಾರ್ದ ನಮ್ಮ ಲೋಪದೋಷಗಳಾಗಿ ನಮ್ಮ ಸರ್ಕಾರ ಬಿದ್ದ ಸ್ಟೇಟ್ಮೆಂಟ್ ಕೊಟ್ಟವ್ರು ನೀವು. ಸರ್ಕಾರ ನಿಮ್ಮದೇ ಆದ ನಿದ್ದೆ ಮಾಡತ್ತೀರಿ ಅಂತ ಅನ್ಸ್ಲಾಗತ್ತ ನಮಗ. ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಇದನ್ನು ಪಟ್ಟನೆ ಎಚ್ಚೆತ್ತುಕೊಂಡು ಮಾದಿಗ ಸಮಾಜಕ್ಕೆ ಮತ್ತು ಮಾದಿಗ ಒಳಜಾತಿ ಪಕ್ಕಂಡ SC ಸಂಬಂಧಪಟ್ಟಂತ ಎಲ್ಲಾ ಜಾತಿಗೆ ನ್ಯಾಯ ಕೊಡುದು ನಿಮ್ ಕೈಯಾಗದ. ಅಹಿಂದ ಅಹಿಂದ ಅಂತೇಳಿ CM ಆಗಿರಿ, ಅಹಿಂದ ಅಹಿಂದ ಅಂತೇಳಿ MLA ಆಗ್ತೀರಿ, ನೀವೆಲ್ಲ ನಿದ್ದೆ ಮಾಡತ್ತೀರಿ ಅಂತ ಅನ್ಸ್ಲಾಗತ್ತ ನನಗ. ಅದಕ್ಕೆ ತಾವು ಸರ್ಕಾರ ಎಚ್ಚೆತ್ತುಕೊಂಡು ಅತಿ ಶೀಘ್ರದಲ್ಲಿ ಒಳ ಮೀಸಲಾತಿ ಜಾರಿಗೆ ಮಾಡಿ ನಮ್ಮ ನಾಳೆ ಕಮಿಟಿಯಲ್ಲಿ ಪಾಸ್ ಮಾಡದೇ ಇದ್ದರೆ ಮುಂದಿನ ದಿನಗಳಲ್ಲಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೇವೆ. ಈಗಾಗಲೇ ಕೊಟ್ಟಿದ್ದೇವೆ ಮೊನ್ನೆ ದಿನ, ಅದರ ಪ್ರಯುಕ್ತ ನಮಗೆ ಹಿಂಗಾಗ್ಯದ ಇವತ್ತ. ಮುಂದಿನ ದಿನಗಳಲ್ಲಿ ನಾವು ಯಾವ ರೀತಿ ಹೋರಾಟ ಮಾಡ್ತೀವಿ ಅಂತ ಹೇಳೋದಿಲ್ಲ, ಮಾಡಿ ತೋರಿಸ್ತೀವಿ. ಮಾದಿಗ ಒಕ್ಕೂಟದಿಂದ ಹೋರಾಟ ಬಿಜಾಪುರ ಜಿಲ್ಲೆಯಲ್ಲಿ ಬಿಜಾಪುರನೇ ಬಂದ್ ಮಾಡಬೇಕು, ಬಿಜಾಪುರ ಅಡಿಗೆಯಿಂದ ನಡಗಬೇಕು, ಆ ರೀತಿ ಹೋರಾಟ ಮಾಡ್ತೀವಿ ಅಂತ ಎಚ್ಚರಿಕೆ ಮಾತನ್ನು ಹೇಳುತ್ತಾ ಇಲ್ಲಿವರೆಗೆ ನಾನು ಮಾತಾಡೋದು.
5ರಂದು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಸಭೆಯನ್ನು ಕರೆದಾರ, ಸಂಪುಟ ಸಭೆಯನ್ನು ಕರೆದಾರ, ಕ್ಯಾಬಿನೆಟ್ ಮೀಟಿಂಗ್ ಕರೆದಾರ. ಏನಪ್ಪ ಅಂದ್ರೆ ನಮ್ಮ ಒಳ ಮೀಸಲಾತಿ ಸಲುವಾಗಿ 35 ವರ್ಷಗಳಿಂದ ಹೋರಾಟ ಮಾಡ್ಕೊತ ಬಂದರು. ಇನ್ನೂವರೆಗೆ ಮೂಲ ಶೋಷಣದ ದಲಿತರಿಗೆ, ಮಾದಿಗರಿಗೆ ನ್ಯಾಯ ಸಿಕ್ಕಿಲ್ಲ. ಹಾಗಾಗಿ ನಾವು ಸಮಾಜದ ವತಿಯಿಂದ ಹಾಗೂ ಎಲ್ಲ ನಮ್ಮ ಜಿಲ್ಲಾ ಸಂಘಟನೆಗಳ ಒಕ್ಕೂಟದಿಂದ ಮಾನ್ಯ ನಾಗಠಾಣ ಮತಕ್ಷೇತ್ರದ ಶಾಸಕರಾದ ವಿಠಲ್ ಕಟ್ಕುಂದರ್ ಅವರಿಗೆ ಮನವಿ ನೀಡಲು ನಾವು ಪಾದಯಾತ್ರೆ ಮುಖಾಂತರ, ಹಲಗಿ ತಮಟೆ ಮುಖಾಂತರ ಹೊಂಟೇವಿ. ಹಾಗಾಗಿ ವರ್ಷ ಹೋರಾಟಕ್ಕೂ ಇನ್ನೂ ಸುಪ್ರೀಂ ಕೋರ್ಟ್ ಆದೇಶ ಆಗಿ ಒಂದು ವರ್ಷವಾದರೂ ಮಾನ್ಯ ಕಾಂಗ್ರೆಸ್ ಸರ್ಕಾರ ಇನ್ನೂವರೆಗೂ ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ತಿಲ್ಲ. ಈ ಒಳ ಮೀಸಲಾತಿ ಸಲುವಾಗಿ ಇಲ್ಲಿ ನಡೀತದೆ. ಒಳ ಮೀಸಲಾತಿ ಸಲುವಾಗಿ ತುಂಬಾ ಹೋರಾಟಗಳಾದರೂ ಕೂಡ ಇನ್ನೂವರೆಗೆ ಯಾವುದೇ ರೀತಿಯಲ್ಲಿ ಕ್ರಮ ತಗೊಂಡಿಲ್ಲ. ಹಾಗಾಗಿ ಇನ್ನು ಮುಂದಿನ ಕ್ರಮಗಳು ಈ ನಾಳಿನ ಕ್ಯಾಬಿನೆಟ್ ಅಲ್ಲಿ ಒಳ ಮೀಸಲಾತಿ ಜಾರಿ ಮಾಡದಿದ್ದರೆ ಮುಂದಿನ ಕ್ರಮ ಕಾನೂನು ನಾವು ಕೈ ತಗೋಬೇಕಾಗತ್ತ, ನಾವು ಜೀವ ಕೊಡೋಕು ರೆಡಿ ಇದ್ದೇವೆ ಅಂತೇಳಿ ಈ ಸಮಯದಾಗ ಹೇಳಕ್ ಇಷ್ಟಪಡ್ತೇವೆ. ಈಗಾಗಲೇ ನಮ್ಮ ನಾಯಕರ ಸಮೇತ ಹೇಳಿದ್ದಾರೆ, ಈ ಒಳ ಮೀಸಲಾತಿ ಹೋರಾಟ ನಮ್ಮ ಸಲುವಾಗಿ, ನಮ್ಮ ಮಕ್ಕಳ ಸಲುವಾಗಿ ಐತಿ. ನಾವೇನ್ ನಮ್ಮ ಬಿಟ್ಟಿ ಬಿಟ್ಟು ಕೇಳತ್ತಿಲ್ಲ, ನಮಗೆ ಕಾನೂನಲ್ಲಿ ಬೇಕಾಗಿರುವಂತ ನಮ್ಮ ಈ ಹಕ್ಕು ಐತಿ, ಹಕ್ಕನ್ನು ಕೇಳತ್ತೇವೆ ಅಷ್ಟೇ, ಯಾರ ಮನೆ ಆಸ್ತಿ ಕೇಳತ್ತಿಲ್ಲ. ಹಾಗಾಗಿ ನಾಳೆ ದಿನ ಕ್ಯಾಬಿನೆಟ್ ಅಲ್ಲಿ ಒಳ ಮೀಸಲಾತಿ ಜಾರಿ ಆಗದಿದ್ರೆ ರಾಜ್ಯಾದ್ಯಂತ ಉಗ್ರ ಹೋರಾಟದಲ್ಲಿ ನಾವು ನಮ್ಮ ಪ್ರಾಣ ಕೊಡಲು ನಾವು ರೆಡಿ ಇದ್ದೀವಿ, ಹಂಗ ಪ್ರಾಣ ತಗೊಳಕ್ಕೂ ರೆಡಿ ಇದ್ದೀವಿ.